ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿ ಗ್ರಾಮದಲ್ಲಿ ರವಿವಾರ ದಿನಾಂಕ 25ರಂದು ರಾಣಿ ಮಲ್ಲಮ್ಮ ಸ್ಮಾರಕ ಭವನದಲ್ಲಿ ಶಿವಶಕ್ತಿ ಕೋಚಿಂಗ್ ಕ್ಲಾಸಸ್ನ ಬೇಸಿಗೆ ತರಬೇತಿಗಳ ಸಮಾರೋಪ ಸಮಾರಂಭ ಹಾಗೂ ನವೋದಯ ತರಬೇತಿಗಳ ಉದ್ಘಾಟನಾ ಸಮಾರಂಭವು ಜರುಗಿತು. ಸಮಾರಂಭದ ಸಾನ್ನಿಧ್ಯವನ್ನು ರುದ್ರಯ್ಯ ಸ್ವಾಮಿಗಳು ರೊಟ್ಟೆನರಮಠ್, ಅತಿಥಿಗಳಾಗಿ ಶ್ರೀ MB Kammar, Veeranna Karikatti, MP Uppin, Maddappa Humbi, Vishwanath Karikatti, Gangappa Turayi, Sunil Varnekar, Raju Bisarolli, Eerappa Bisarolli ಭಾಗಿಯಾಗಿದ್ದರು. ಗೌರವ ಸನ್ಮಾನವನ್ನು ಶ್ರೀ ವೀರಪ್ಪ ಕಮ್ಮಾರ್, ಶ್ರೀಮತಿ ಸವಿತಾ ಪಾಟೀಲ್, ಶಿವಾನಿ ಸವದತ್ತಿ, ಸೋಮಲಿಂಗ್ ಮಾರೆಪ್ಪನವರ್, ವಾದಿರಾಜ್ ವರ್ಣೇಕರ್ ಇವರಿಗೆ ಗೌರವ ಸನ್ಮಾನವನ್ನು ನೀಡಲಾಯಿತು. ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀಮತಿ ತಳದಮ್ಮ ಮಾದರ್ ಹಾಗೂ ಕುಮಾರಿ ಲಲಿತಾ ಹುಂಬಿ ನಡೆಸಿದರು. ಪ್ರಾರ್ಥನೆಯನ್ನು ಕುಮಾರಿ ನೇತ್ರಾವತಿ ಬಿಸರೊಳ್ಳಿ ನಡೆಸಿದರು. ಹಾಗೂ ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಎಲ್ಲ ವಿದ್ಯಾರ್ಥಿಗಳು, ಪಾಲಕರು, ಮಹಿಳೆಯರು, ಶಿಕ್ಷಕ ಗುರುಮಾತೆಯರು ಭಾಗಿಯಾಗಿದ್ದರು.
ಮಕ್ಕಳು ಅಭ್ಯಾಸವನ್ನ ಮಾಡಿದ್ರು. ಹಾಗೆ ಈ ಶಿವಶಕ್ತಿ ಕೋಚಿಂಗ್ ಕ್ಲಾಸಸ್ ಹುಟ್ಕೊಳ್ಳೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರ ಸಂಗೀತ ಶಾಲೆ. ನನಗೆ ಕಲಿಸಿರುವಂತ
ಅವರು ಈ ಶಿವಶಕ್ತಿ ಕೋಚಿಂಗ್ ಕ್ಲಾಸಸ್ನಲ್ಲಿ ಮಾಡಿದ ಕಡುಕ್ಲೇಶಗಳು ಪಾರವೇ ಇಲ್ಲ. ನನ್ನೆಲ್ಲ ಕಡುಕ್ಲೇಶಗಳನ್ನು ಸಹಿಸಿಕೊಂಡು ಸಹಿಸಿಕೊಂಡು ಪ್ರೇರೇಪಿಸಿದ ನನ್ನ ಎಲ್ಲಾ ಗುರುವೃಂದಕ್ಕೂ ನಾನು ಋಣಿಯಾಗಿರುತ್ತೇನೆ. ಹಿಂದಿ ಅಂದರೆ ಬೋರ್ ಆಗುವ ಸಬ್ಜೆಕ್ಟ್ ಇತ್ತು. ಆದರೆ ಅದನ್ನು ಇಂಟ್ರೆಸ್ಟ್ ಆಗಿ ಕೇಳುವಂಗ ಮಾಡಿಕೊಟ್ಟಂತ ನಮ್ಮ ಗಣೇಶ್ ಸರ್ ಅವರಿಗೆ ನನ್ನ ವಂದನೆಗಳನ್ನು ಹೇಳುತ್ತೇನೆ. ಚೆನ್ನಾಗಿ ಓದು, ಚೆನ್ನಾಗಿ ಬರೆ, ಒಳ್ಳೆಯ ಮಾರ್ಕ್ಸ್ಗಳನ್ನು ತಗೋ ಎಂದು ಹೇಳಿಕೊಟ್ಟಂತ ನಮ್ಮ ಅನಿಲ್ ಸರ್ ಅವರಿಗೆ ನನ್ನ ವಂದನೆಗಳು.
ತುಂಬಾ ಪ್ರೋತ್ಸಾಹವನ್ನು ಮಾಡಿದರು ಮತ್ತು ನಾನು 2 ತಿಂಗಳು ಹಾಸ್ಟೆಲ್ನಲ್ಲಿ ಇದ್ದೆ. ಅಲ್ಲಿ ನನಗೆ ಮನೆಯಲ್ಲಿ ಕೊಡುವಾಗ ವಿದ್ಯಾಭ್ಯಾಸ ಎಲ್ಲವನ್ನು ಕೊಡುತ್ತಾರೆ. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣ ಮುಗಿಸ್ತೇನೆ. ಜೈ ಹಿಂದ್.
ಹಿಂದಿ ಇದ್ರೊಳಗ ನಾವು ಅರ್ಥ ಮಾಡ್ಕೋಬೇಕ. ಇನ್ನ ಇದನ್ನೆಲ್ಲ ವಿವರಿಸಿ ಹೇಳುವ ಅವಶ್ಯಕತೆನೇ ಇಲ್ಲ. ಈ ಹೆಸರೊಳಗನ ಐತೆ ಶಿವಶಕ್ತಿ ಕೋಚಿಂಗ್ ಕ್ಲಾಸ್ ಅಂದ್ರೆ ಹೆಂಗೈತಿ ಅನ್ನೋದು ಈ ಹೆಸರೊಳಗ ಐತಿ. ಇದ್ರೊಳಗ ನಾವು ಅರ್ಥ ಮಾಡ್ಕೋಬೇಕಾಗೈತೆ. ಅದಕ್ಕ ಇಲ್ಲಿ 60 ದಿನದೊಳಗೆ ನಮ್ಗೆ ಕಲ್ಸಿದ್ದಂದ್ರೆ ನಾವು ಮಾತ್ರ ಭಾಳ ಕಿಟ್ಲೆ ಕೊಟ್ಟವ್ರು ಸರ್ಸ್ಗಳಿಗೆ, ಟೀಚರ್ಸ್ಗಳಿಗೆ. ಮತ್ತು ನಮ್ದು ಭಾಳ ತಪ್ಪೈತಿ. ಮತ್ತು ಇಲ್ಲೇ ಸರ್ಸ್ಗಳ, ಟೀಚರ್ಗಳು ಎಲ್ಲ ಟ್ಯೂಷನ್ ಕ್ಲಾಸ್ ಒಳಗೆ ನೋಡಿ ಸ್ಕೂಲ್ ಒಳಗೆ ಮಾಡ್ತಾರೆ, ಅಲ್ಲಿ ಒಪ್ಕೋತೇನೆ ನಾನು. ಆದ್ರೆ 2 ತಿಂಗಳ ತರಬೇತಿ ಒಳಗೆ ಯಾವ ಸ್ಕೂಲ್ ಯಾವ
ಕುವೆಂಪು ಅವರಿಗೆ ಹೋಲಿಸಿದೆ. ನೀವೆಲ್ಲ ಇವತ್ತ ಕೋಚಿಂಗ್ ಕ್ಲಾಸ್ ಮುಗಿಸಿ ಊರಿಗೆ ಹೋಗುವಂತ ಹಂಬಲದೊಳಗದೆ, ಹೌದಾ? ಇನ್ನು ಹೋಗಿ ನೀವು ಏನ್ ಮಾಡ್ತೀರ ಅಂದ್ರೆ ಮೊಬೈಲ್ ಅನ್ನು ಹಿಡಿತೀರಿ. ಇದು ಆಗ್ಬಾರ್ದು. ಇವತ್ತಿಗೆ ಇದು ಅಂತ್ಯ ಆಗ್ಬಾರ್ದು. ನಿಮ್ಮ ಶಿಕ್ಷಣ ಮುಂದುವರಿಬೇಕಂದ್ರ ನೀವು ಏನ್ ಅನ್ಕೊಂಡಿರ್ತಾರಲ್ಲ ಅದನ್ನ ಸಾಧನೆಯನ್ನ ಮಾಡ್ಬೇಕಾಗಿತ್ತು. ಈ ಸಾಧನೆ ಮಾಡುವುದು ಒಂದು ಗುರುವಿನ ಆಶೀರ್ವಾದದಿಂದ. ಗ್ರಹಗಳನ್ನ ನೋಡಿ ನೀವು, ಆ ಗ್ರಹದೊಳಗ ಅತಿ ದೊಡ್ಡ ಗ್ರಹ ಯಾವ್ದಂತಂದ್ರ ಗುರು ಗ್ರಹ ಅಂತ ಹೇಳ್ತೀವಿ ನಾವು, ಹೌದಾ? ಪ್ರಾಚೀನ ಕಾಲದಿಂದಲೂ ನಾವ್ ಏನ್ ಮಾಡ್ತೇವೆ ಅಂದ್ರೆ ಗುರುವಿಗೆ ಸ್ಥಾನಮಾನವನ್ನ ಕೊಡ್ತೀವಿ. ಗುರುವಿನ ಆಶೀರ್ವಾದ ಮತ್ತು ದೇವರ ಆಶೀರ್ವಾದ ಇಲ್ಲದ ಒಂದು ಹುಲ್ಲು ಕಡ್ಡಿನೂ ಅಗಳಾಡುದಿಲ್ಲ.
ಎಲ್ಲದು ಒಂದು ಸೆಕೆಂಡನು ಏನಪ್ಪಾ ಅಂತಂದ್ರ ಏರೋಪ್ಲೇನ್ ಸ್ಟಾಪ್ ಆಗಂಗಿಲ್ಲ, ನಮ್ಮ ಸಂಬಂಧ ನಿಲ್ಲಂಗಿಲ್ಲ. ಕರೆಕ್ಟಾಗಿ ಏನಪ್ಪಾ ಅಂತಂದ್ರ ಏರೋಪ್ಲೇನ್ ಕರೆಕ್ಟ್ 11 ಗಂಟೆಗೆ ಬಿಡ್ಬೇಕಂದ್ರೆ 11 ಗಂಟೆಗೆ ಬಿಟ್ಟ ಬಿಡ್ತಾರ ಅವ್ರ. ಅದಕ್ಕೆ ಏನಪ್ಪಾ ಅಂತಂದ್ರ ಒಂದು ಸೆಕೆಂಡ್ದೊಳಗ ಏರೋಪ್ಲೇನ್ ಯಾರು ತಪ್ಪಿಸ್ಕೊಂಡಿರ್ತಾರಲ್ಲ ಅವ್ರು ಒಂದು ಸೆಕೆಂಡ್ ವ್ಯಾಲ್ಯೂ ಗೊತ್ತಿರ್ತದೆ. ಇನ್ನು ನೆಕ್ಸ್ಟ್ ಏನಪ್ಪಾ ಅಂತಂದ್ರ ಒಂದು ನಿಮಿಷದ ವ್ಯಾಲ್ಯೂ ಯಾರಿಗೆ ಕೊಡ್ತೈತಂದ್ರ, ನೆಕ್ಸ್ಟ್ ಒಂದು ನಿಮಿಷದ ವ್ಯಾಲ್ಯೂ ಯಾರಿಗೆ ಕೊಡ್ತೈತ ಅಂತಂದ್ರ ನೋಡ್ರಿ ಇಲ್ಲಿ ರನ್ನಿಂಗ್ದೊಳಗ ಯಾರು ಸೆಕೆಂಡ್ ಬಂದಿರ್ತಾರಲ್ಲ ಅವ್ರಿಗೆ ಒಂದು ನಿಮಿಷದ ವ್ಯಾಲ್ಯೂ ಗೊತ್ತಿರ್ತದೆ.
ನೀವೆಲ್ಲರೂ ಈ 2 ತಿಂಗಳ ಅವಧಿಯಲ್ಲಿ ಕೋಚಿಂಗ್ ಅನ್ನು ಮಾಡಿ ನಿಮ್ಮ ಜ್ಞಾನವನ್ನ ಬೆಳೆಸಿಕೊಂಡಿದ್ದೀರಿ. ನಿಮ್ಮ ವಿದ್ಯಾರ್ಥಿ ಜೀವನದಲ್ಲಿ ನೀವು ಬಹಳಷ್ಟು ಶಿಕ್ಷಣವನ್ನು ಕಲಿತು ಒಳ್ಳೆಯ ಸಾಧನೆಯನ್ನು ಮಾಡುತ್ತಾ ನಿಮಗೆ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಅನು ಅವರು ಯಾರಮ್ಮ? ಅನು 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 ಗೌಡರು. ಯಾಕಂದ್ರೆ ಆ ಮಗು ಎಷ್ಟು ಚೆನ್ನಾಗಿ ಮಾತಾಡಿತು ಅಂತಂದ್ರೆ ತನ್ನ ಅನಿಸಿಕೆಯನ್ನ ಬಹಳ ಚೆನ್ನಾಗಿ ಹೇಳಿತು. ಆ ಮಗು ಮಾತಾಡಿದ್ದನ್ನ ನೋಡ್ಬೇಕಾದ್ರೆ ಒಬ್ಬ ಮನುಷ್ಯ ಸರ್ವಾಂಗೀಣ ಅಭಿವೃದ್ಧಿನ ಹೊಂದಬೇಕಾದ್ರೆ ಸಂಸ್ಕಾರ ಬೇಕು, ಸಂಸ್ಕೃತಿ ಬೇಕು.
ಆಮ್ಯಾಗ ವಿದ್ಯಾಭ್ಯಾಸದಲ್ಲಿ ನೋಡ್ಬೋದು ಎಲ್ಲ ಹುಡುಗರಿಗೂ ಒಂದು ಎಷ್ಟು ಚಂದ ಕಲಿಸಿದಾಳಪ್ಪ ಅಂದ್ರ ಮೊನ್ನೆ ವಿಡಿಯೋ ನೋಡಿದ್ನ. ವಿಡಿಯೋ ನೋಡಿದಾಗ ಆ ಹುಡುಗರಲ್ಲಿ ಇರ್ತಕ್ಕಂಥ ಒಂದು ಸೌಮ್ಯತೆ, ಒಂದು ಆಕ್ಟಿವಿಟೀಸ್ ನೋಡಿದ್ರ ಭಾಳ ಚಲೋ ಅನ್ಸಾತಿ. ಪ್ರತಿಯೊಬ್ಬರು ಹುಡುಗರು ನೋಡ್ಬೋದು, ಈಗ ಈ ಸಿಟಿ ಒಳಗೆ ನೋಡ್ಬೋದು, ಕುಂದ್ರಾಕ ಚೇರ್ ಹಾಕಿದ್ರೆ ಕುಂದ್ರಂಗಿಲ್ಲ ಹುಡುಗರು. ಅಂತಾರ್ದಾಗ ಒಂದು ನೆಲದೊಳಗೆ ಕುತ್ಕೊಂಡ ಒಂದು ಚಲೋ ಮಾತಾಡುವಂತನ್ನೆಲ್ಲ ಕೇಳ್ಕೊಂಡು ಒಂದು ಅತ್ಯುತ್ತಮವಾದ ಕೌಶಲ್ಯತೆಯನ್ನು ಕಲಿಸಿದಾರ. ಇವತ್ತು ದಿನಮಾನಗಳಲ್ಲಿ ಒಂದು ನೇತ್ರಾವತಿ ಸಿಸ್ಟರ್ ಆಗ್ಲಿ, ಅವರ ಸಹೋದರಿಯರಾಗ್ಲಿ ಎಲ್ಲರೂ ಕೂಡ ಒಂದು ಕೋಚಿಂಗ್ ಸೆಂಟರ್ ಮಾಡ್ಯಾರ. ಅದೇ ರೀತಿಯಾಗಿ ಹುಡುಗರೊಳಗಂದ್ರೂ ಪ್ರಸಾದ.
ಪ್ರಯತ್ನ ಹೇಳ್ತಾರೆ. ಯಾರು ಹೇಳ್ತರು? ಬಾಲಕ ಪಾಲಕ. ಬಾಲಕನೂ ಇಲ್ಲ, ಪಾಲಕನೂ ಇಲ್ಲ, ಬರೀ ಶಿಕ್ಷಕನ ಪ್ರಯತ್ನ ಮಾಡ್ರೆ ಅದು ವ್ಯರ್ಥ. ಮತ್ತು ಶಿಕ್ಷಕನೂ ಇಲ್ಲ, ವಿದ್ಯಾರ್ಥಿ ಒಬ್ಬ ಮಾಡ್ತಾನಂದ್ರು ವೇಸ್ಟ್. ಆಮೇಲೆ ಪಾಲಕ ಪ್ರಯತ್ನ ಮಾಡ್ತಾರಂದ್ರು ಅದು ವೇಸ್ಟ್. ಹೀಗಾಗಿ ಮೂರೂ ಜನ ಕೂಡಿ ಮೂರು ಜನರು ಪ್ರಯತ್ನ ಮಾಡಿ.
ನಾನು ಕುಮಾರಿ ನೇತ್ರಾವತಿಯನ್ನ ಪ್ರಾರಂಭದಲ್ಲಿ ಪ್ರೈಮರಿ ಶಿಕ್ಷಣದಲ್ಲಿ ಓದುವಾಗ ಇವಳಲ್ಲಿ ಏನೋ ಪ್ರತಿಭೆ ಇದೆ, ಈ ಊರಿಗೆ ಒಳ್ಳೇದಾಕತಿ, ಈಕಿಂದ ಈಕೆ ಮುಂದೆ ದೊಡ್ಡ ಸಾಧನೆ ಮಾಡ್ಕೊತಾಳ ಅಂತ ಆಸೆ ಇಟ್ಕೊಂಡಂತ ಮನುಷ್ಯ ನಾನು ಒಬ್ಬ. ಆವಾಗ ಪ್ರಾಥಮಿಕ ಶಿಕ್ಷಣದಲ್ಲಿ ಆಕಿದ್ದಾಗ ಈ ವೇದಿಕೆ ಮೇಲಿದ್ದಂತ ಕೆಲವೊಂದು ಗಣ್ಯಮಾನ್ಯರು ನಾವು ಕೂಡ ಈಕೆಗೆ ಕೆಲವೊಂದು ಮಾರ್ಗದರ್ಶನ ಮಾಡಿದ್ವಿ. ಆ ಪ್ರಕಾರವಾಗಿ ಅವಳು ಕವಿಯತ್ರಿ.
ಬರ್ತಾ ಇದ್ದಾರೆ. ಇದನ್ನು ಇಲ್ಲಿ ನಾನು ಕೇಳ್ಪಟ್ಟೆ, ಕೇವಲ 10 ವಿದ್ಯಾರ್ಥಿಗಳಿಂದ ಪ್ರಾರಂಭವಾದಂಥ ಈ ಒಂದು ತರಬೇತಿ ಸಂಸ್ಥೆ ಇವತ್ತು ಒಂದು 300 ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆ ಮಾಡುವಂಥ ಒಂದು ಮಟ್ಟಕ್ಕೆ ಬೆಳೆದೈತೆ ಅಂತಂದ್ರೆ ನಿಜವಾಗ್ಲೂ ನಾವೆಲ್ಲರೂ ಹೆಮ್ಮೆ ಪಡಬೇಕು. ಇಲ್ಲಿ ನಾನೇ ಹೆಚ್ಚಿಗೆ ಮಾತಾಡೋದಕ್ಕೆ ಹೋಗೋದಿಲ್ಲ. ಬೆಳವಡಿ ಗ್ರಾಮಕ್ಕೆ ಇಂತಹ ಒಂದು ತರಬೇತಿಯ ಸಂಸ್ಥೆ ಅವಶ್ಯಕತೆ ಐತಿ. ಅದಕ್ಕೆ ದಯವಿಟ್ಟು ಈ ತರಬೇತಿ ಸಂಸ್ಥೆಯನ್ನ ತಾವು ಇನ್ನೂ ಒಂದು ಉತ್ತಮ ರೀತಿಯಲ್ಲಿ ಮುಂದುವರಿಸ್ಕೊಂಡು ಹೋಗ್ರಿ. ಈಗ ಇಲ್ಲಿವರೆಗೆ ನೀವೆಲ್ಲ ಬರೀ
ತನ್ನ ಏಳ್ತ್ ಕ್ಲಾಸ್ನಲ್ಲಿರುವಾಗನ ಅವರ ಪ್ರತಿಭೆಯನ್ನು ಕಂಡುಹಿಡಿದು, ನೀನು ಮುಂದುವರೆದು ಒಳ್ಳೆಯ ವಿದ್ಯಾರ್ಥಿನಿ ಆಗ್ತಿ, ಒಳ್ಳೆಯ ಪದವೀಧರ ಆಗ್ತಿ ಅನ್ನುವಂಥ ಸಲಹೆಗಳನ್ನು ಕೊಟ್ಟರು. ಅದೇ ಸಲಹೆಯನ್ನು ತೆಗೆದುಕೊಂಡು ಇವತ್ತು ಆಕೆ BA B.Ed ಮುಗಿಸಿ ಒಳ್ಳೆಯ ಶಿಕ್ಷಕಿಯಾಗಿ ಬೆಳವಡಿಯ ಹೆಸರನ್ನು ತರುವಂತ ಮಗಳಾಗಿ, ಬೆಳವಡಿಯ ಮಲ್ಲಮ್ಮನ ನಾಡಿನಲ್ಲಿ ಮಲ್ಲಮ್ಮನ ಹೆಸರನ್ನು ತರುವಂತ ಮಗಳಾಗಿ ಹೊರಹೊಮ್ಮಿದ್ದಾಳೆ. ಇವತ್ತು ಆ ಊರೆಲ್ಲ ಕೂಡಿಕೊಂಡು ಸ್ಥಾಪನೆ ಮಾಡಿದ್ದಾರೆ. ಈ
ಹೆಸರು ಬೃಂದಾ ಮಲ್ಲಿಕಾರ್ಜುನ್ ಕರಿಕಟ್ಟಿ. ನಾನು 9ನೇ ತರಗತಿ.